ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಅನೇಕ ವಿದ್ಯಾರ್ಥಿಗಳು ಇನ್ನೂ ಕೂಡ ಗೊಂದಲ ಇಟ್ಕೊಂಡು ನನಗೆ ಪದೇ ಪದೇ ಕಮೆಂಟ್ ಮಾಡ್ತಾ ಇರೋದ್ರಿಂದ ಈ ಕೆಲವೊಂದಿಷ್ಟು 4 ಪ್ರಶ್ನೆಗಳನ್ನು ನಿಮ್ಮ ಹತ್ರ ನಾನು ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೇನೆ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಸರ್ ಇದು ಆನ್ಲೈನ್ TET ಪಕ್ಕ ಆಗ್ತದನಾ ಅಂತ ಒಂದನೇ ಪ್ರಶ್ನೆ ಕೇಳಿರಿ. ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಈ ಆನ್ಲೈನ್ TET ಅಂದರೆ ಆನ್ಲೈನ್ TET exam ಆಗೋದಾದರೆ ಯಾವ ತಿಂಗಳಲ್ಲಿ ಆಗ್ಬೋದು, ನಮ್ಗೆ ಎಷ್ಟು ದಿನ ಟೈಮ್ ಕೊಡ್ಬೋದು ಅಂತ. ಇನ್ನು ಮೂರನೇ ಪ್ರಶ್ನೆ ಬಂದ್ಬಿಟ್ಟು, ಈ ಸಲ ನೋಟಿಫಿಕೇಶನ್ಗಿಂತ ಮೊದಲು ಮೀನ್ಸ್ ನೋಟಿಫಿಕೇಶನ್ ಆದಮೇಲೆ ಓದ್ಕೊಳ್ಳಿಕ್ಕೆ ಏನು ಹಿಂದಿನ ನೋಟಿಫಿಕೇಶನ್ ಏನು ಟೈಮ್ ಸಿಕ್ಕುತ್ತಲ್ಲ ಅಷ್ಟು ಟೈಮ್ ಸಿಗ್ತದ ಅಂತ ಮೂರನೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅಂದರೆ ನೋಟಿಫಿಕೇಶನ್ ಆದಮೇಲೆ ಎಷ್ಟು ಟೈಮ್ ಸಿಗ್ತೈತಿ ನಮ್ಗೆ ಓದಕ್ಕಂತ. ಇನ್ನು ನಾಲ್ಕನೇ ಪ್ರಶ್ನೆ ಬಂದ್ಬಿಟ್ಟು, ಈ ಸಲ ಪಠ್ಯಕ್ರಮ ಮತ್ತು ಪ್ರಶ್ನೆ ಪತ್ರಿಕೆ ವಿಧ ಏನಾದರೂ ಬದಲಾವಣೆ ಆಗ್ತದನ ಅಂತ. ಸೊ ಇದು ಕೂಡ ಅನೇಕರು ನಿಮ್ಮ ಪ್ರಶ್ನೆ ಕೇಳಿರಿ. ಇನ್ನು ಐದನೇ ಪ್ರಶ್ನೆ ಬಂದ್ಬಿಟ್ಟು, ಆನ್ಲೈನ್ TETಗೆ ನಾವು ಓದಬೇಕಾಗಿರುವಂಥ ಫ್ರೀ ಆಗಿರುವಂತಹ ಕೆಲವೊಂದಿಷ್ಟು ಪುಸ್ತಕಗಳನ್ನು ಮತ್ತು ಕೆಲವೊಂದಿಷ್ಟು PDF ನೋಟ್ಸ್ಗಳನ್ನು ದಯವಿಟ್ಟು ಇದ್ರೆ ಶೇರ್ ಮಾಡಿ ಮತ್ತು ಎಲ್ಲಿ ಸಿಗ್ತಾವಂತ ಕೇಳಿರಿ. ಈ 5 ವಿಷಯಗಳಿಗೆ ನಾನು ಉತ್ತರ ಕೊಡ್ಲಿಕ್ಕೆ ಬಂದಿದ್ದೇನೆ. ಆತ್ಮೀಯರೇ, ನೀವೇನಾದರೂ ಫಸ್ಟ್ ಟೈಮ್ Edu creativity ಭೇಟಿ ಕೊಡ್ತಾ ಇದ್ರ ಅಥವಾ ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮುಂಬರುವ ಎಲ್ಲ ವಿಡಿಯೋಗಳಿಗೆ ಅಪ್ಡೇಟ್ ಆಗಿರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ವಸತಿ ಶಾಲೆಗೆ GPSTR ಮತ್ತು HSTR ಮತ್ತು ಅದೇ ರೀತಿಯಾಗಿ ಕೇಂದ್ರೀಯ ಅರ್ಹತಾ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ರೆ ದಯವಿಟ್ಟು ನಿಮಗೆ ಪ್ರಶ್ನೆ ಪತ್ರಿಕೆಗಳು ಬೇಕಾದ್ರೆ ಈ ಕೆಳಗೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ ಸಂಖ್ಯೆಗೆ ನೀವು ಸಂಪರ್ಕಿಸಬಹುದು. ಕೇವಲ 150 ರೂಪಾಯಿದೊಳಗೆ ನೀವು PDF ಅನ್ನು ಪಡೆಯಬಹುದು. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಇಲ್ಲಿ ಆನ್ಲೈನ್ TET ಆಗುತ್ತಾ ಇಲ್ಲೋ ಅಂತ ಅನೇಕರು ಕೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಆನ್ಲೈನ್ TET ಅಂದ್ರೆ ಆನ್ಲೈನ್ TET exam ಆಗೇ ಆಗ್ತದೆ. ನಿನ್ನೆ ದಿನ ನಾನು ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರು ಅವ್ರ ಜೊತೆ ಮತ್ತು ಶಾಲಾ ಶಿಕ್ಷಣ ಇಲಾಖೆಯ ಕೆಲವೊಂದಿಷ್ಟು ಉಪ ವ್ಯಕ್ತಿಗಳ ಜೊತೆ ಮಾತಾಡ್ತಿರುವಾಗ ನನಗೆ ಕೆಲವೊಂದಿಷ್ಟು ವಿಷಯಗಳು ಗೊತ್ತಾಯಿತು. ಇಲ್ಲ, ಈ ಸಲ ಆನ್ಲೈನ್ ಎಕ್ಸಾಮೇ ಆಗ್ತದೆ, ನೀವು ಸರಿಯಾಗಿ ಸ್ಟಡಿ ಮಾಡ್ರಿ, ಓದ್ಕೊಳ್ಳಿ ಅಂತ. ಸೊ ಅದು ಒಂದು ವಿಷಯ ಆಯಿತು. ಇನ್ನು ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಸೊ ಯಾವಾಗ ಆಕೈತಿ ಅಂತ ನಾನು ಡೈರೆಕ್ಟಾಗಿ ಕೇಳ್ಬಿಟ್ಟೆ. ಯಾಕಂದ್ರೆ ಅನೇಕ ವಿದ್ಯಾರ್ಥಿಗಳ ಒಂದು ಕ್ಯೂರಿಯಾಸಿಟಿ ಇರ್ತದೆ ಯಾವಾಗ ಆಗುತ್ತಾ ಅಂತ. ಬಟ್ ಅವ್ರು ಹೇಳ್ತಾ ಇರೋದು ಒಂದೇ ಒಂದು ಉತ್ತರ, ಪ್ರೊಸೆಸ್ ಒಳಗಿದೆ, ಯಾವ ದಿನಾಂಕದಲ್ಲಿ ಬೇಕಾದ್ರೂ ಆಗ್ಬೋದು. ಸೊ ನೀವು ಅವತ್ತಾಗ್ತದ ಇವತ್ತಾಗ್ತದ ಅಂತ ಕುತ್ಕೋಬೇಡಿ, ನಿಮ್ಮ ಸ್ಟಡಿ ಒಳಗೆ ನೀವು ಇರ್ರಿ ಅಂತ ಹೇಳಿದ್ರು. ಈ ಮಾತನ್ನ ನಾನು ನಿಮ್ಗೆ ಹೇಳಿಕ್ ಬರ್ತೀನಿ. ಒಂದು ಅಂದಾಜು ಡೇಟ್ ಹೇಳ್ರಿ ಅಂತ ನಾನು ಕೇಳಿದೆ, ಬಟ್ ಅವ್ರು ಹೇಳ್ತಾ ಇದ್ದಾರೆ, ಸೊ ನಾನು ಅಂದಾಜು ಡೇಟ್ ಹೇಳಿದ್ರೆ ಅಫ್ಕೋರ್ಸ್ ಅದೇ ಡೇಟಿಗೆ ಅಥವಾ ಅದೇ ಒಂದು ತಿಂಗಳಿಗೆ ನೀವು ಕಾಲ್ ಮಾಡಿ ಮತ್ತೆ ಕೇಳ್ತೀರಿ ಅಂತ. ಸೊ ಬಟ್ ಪ್ರೊಸೆಸ್ ಒಳಗಿದೆ, ಶೀಘ್ರಗತಿಯೊಳಗೆ ಆಗ್ತದೆ. ಈಗ ಬೇರೆ ಕೆಲಸ ಯಾವುದೂ ಇಲ್ಲ, ನಾವು ಅಫ್ಕೋರ್ಸ್ ಅಪ್ಡೇಟ್ ಮಾಡೇ ಮಾಡ್ತೀವಿ ಇದ್ರ ಬಗ್ಗೆ. ಈಗ ಆಲ್ರೆಡಿ ಅರ್ಧ ಕೆಲಸ ಮುಗ್ದಾಗಿದೆ ಅಂತ ಹೇಳ್ಬಿಟ್ರು ಅವರು. ಸೊ ಅಂದ್ರೆ ನಮಗೆ ಇನ್ನೇನು ಭಾಳ ದಿನ ಉಳಿದಿಲ್ಲ, ಯಾಕಂತಂದ್ರೆ ಈಗೆಲ್ಲ ಪ್ರಶ್ನೆ ಪತ್ರಿಕೆಯನ್ನು ತಯಾರಿ ಮಾಡ್ಕೊಳ್ತಿದಾರೆ ಅವರು. ಹಿಂಗಾಗಿ ನಮಗೆ ಒಂದು ಕೇವಲ ಒಂದು 30ರಿಂದ 40 ದಿನ ಮಾತ್ರ ಉಳಿದಿದೆ ನೋಟಿಫಿಕೇಶನ್ಗೆ. ಆಮೇಲೆ ನೋಟಿಫಿಕೇಶನ್ ಆದ್ಮೇಲೆ ಒಂದು 40 ಡೇಸ್ ಸಿಗ್ತೈತೆ ನಮಗೆ ಅಷ್ಟೇ. ಅಫ್ಕೋರ್ಸ್ ಈ ಸಲ ನೋಟಿಫಿಕೇಶನ್ ಆದ್ಮೇಲೆ ಭಾಳ ದಿನ ಸಿಗಲ್ಲ. ಸೊ ಒಂದು 80 ಡೇಸ್ ಅಂತ ಇಟ್ಕೊಳ್ರಿ. ಸೊ ಅದ್ರೊಳಗೆ ನೀವೆಲ್ಲ ಕವರ್ ಮಾಡ್ಕೊಳ್ಳಿ. ಇದು ಒಂದು ಪ್ರಶ್ನೆ ಅಂತ. ಸೊ ಈ ಸಲ ಓದ್ಲಿಕ್ಕೆ ಸಮಯ ಕೊಡ್ತಾರೆ ಇಲ್ಲ ನೋಟಿಫಿಕೇಶನ್ ಆದ್ಮೇಲೆ.
ನನ್ನ ಪ್ರಕಾರ ಈ ಸಲ ನೋಟಿಫಿಕೇಶನ್ ಆದ್ಮೇಲೆ ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಇರ್ತದೆ, ಕೇವಲ 30ರಿಂದ 35 ದಿನ ಮಾತ್ರ ಇರ್ತದೆ. ಯಾಕಂದ್ರೆ ಆನ್ಲೈನ್ ಪರೀಕ್ಷೆ ಆಗ್ತಾ ಇರೋದ್ರಿಂದ. ಮತ್ತೆ ಇನ್ನೊಂದು ರೀಸನ್ ಏನಂತಂದ್ರೆ, ಈ ಸಲ ಯಾವುದೇ ಸಿಲೆಬಸ್ ಆಗಿರ್ಬೋದು, ಪಠ್ಯಕ್ರಮ ಬದಲಾವಣೆ ಆಗಿಲ್ಲ. ಸೊ ಒಂದ್ ವೇಳೆ ಆಗೋದಾದ್ರೆ ಅಥವಾ ಆಗಿದ್ರೆ ಏನು ಹಿಂದಿನ ವರ್ಷದೊಳಗೆ ಯಾವ ರೀತಿಯಾಗಿ ಹೆಚ್ಚಿನ ಸಮಯ ಅಂದ್ರೆ 3 ತಿಂಗಳಕ್ಕೂ ಅಧಿಕ ಸಮಯಗಳನ್ನು ಕೊಟ್ರಲ್ಲ, ಸೊ ಈ ಸಲ ಅಷ್ಟು ಕೊಡ್ಲಿಕ್ಕೆ ಹೋಗಲ್ಲ ಅವರು. ಒಂದು 40, 45 ಅಥವಾ 35 ಡೇಸ್ ಏನು ಕೊಡ್ತಾರೆ ನಿಮಗೆ. ನೀವು ಅದ್ರ ಒಳಗಡೆನೆ ನೀಟಾಗಿ ಕರೆಕ್ಟಾಗಿ ಮೊದಲೇ ಓದ್ಕೊಂಡು ನೋಟಿಫಿಕೇಶನ್ ಆದಾಗ ಪರೀಕ್ಷೆಗೆ ನೀವು ಚೆನ್ನಾಗಿ ಸ್ಟಡಿ ಮಾಡಿದ್ರೆ, ಪ್ರತಿನಿತ್ಯ ಪ್ರಾಮಾಣಿಕತೆಯಿಂದ ಸ್ಟಡಿ ಮಾಡಿದ್ರೆ ಅಫ್ಕೋರ್ಸ್ ನಿಮ್ಮದು ಬರೀ ಕ್ವಾಲಿಫೈ ಅಷ್ಟೇ ಅಲ್ಲ, ನಿಮ್ಮ ಒಂದು ಮೋರ್ ದೆನ್ 110 ಮಟ್ಟ ಮಾಡೇ ಮಾಡ್ತೀರಿ. ನನಗದು ಆತ್ಮವಿಶ್ವಾಸ ಇದೆ. ಬಟ್ ಇಲ್ಲಿ ನಿಮ್ಮ ಪ್ರಾಮಾಣಿಕತೆ ಅಂತ ಓದುವಂತಹ ಕೆಲಸ ಆಗಬೇಕು. ನೀವು ಮಾಡೋ ಅಂದ್ರೆ ನೀವು ಓದುವಂತಹ ಒಂದು ವಿಷಯವನ್ನ ಪ್ರತಿನಿತ್ಯ ಓದೋದಾದ್ರೆ 100% ನಿಮ್ಮ ಸ್ಕೋರ್ ಆಗೇ ಆಗ್ತದೆ, ಅದರೊಳಗೆ ಏನು ಡೌಟ್ ಬೇಡ. ಈ ವಿಷಯ ನೆನಪಿಟ್ಕೊಳ್ಳಿ. ಮುಂದೆ ಬಂದು ಈ ಆನ್ಲೈನ್ TETಗೆ ನಾವು ಫ್ರೀ ರಿಸೋರ್ಸ್ ಅನ್ನ ಸಿಗ್ತದೆ ಅಂತ ಕೇಳ್ತಾ ಇದ್ದಾರೆ. PDF ಆಗಿರ್ಬೋದು, ಕೆಲವೊಂದಿಷ್ಟು ಬುಕ್ಸ್ಗಳಾಗಿರ್ಬೋದು. ಸೊ ನೀವು ಅದ್ರ ಬಗ್ಗೆ ಹೇಳ್ರಿ ಅಂತ ನೋಡಿ. ಇಲ್ಲಿ ಪಠ್ಯಕ್ರಮ ಆಗಿರ್ಬೋದು, ಪ್ರಶ್ನೆ ಪತ್ರಿಕೆ ಒಳಗಾಗಿರ್ಬೋದು, ಏನು ವ್ಯತ್ಯಾಸ ಆಗಲ್ಲ. ಬಟ್ ಡಿಫಿಕಲ್ಟಿ ಲೆವೆಲ್ ಆನ್ಲೈನ್ ಒಳಗಡೆ ಅಂತಂದ್ರೆ ಜಾಸ್ತಿ ಲೆಂದಿ ಕ್ವಶನ್ಸ್ ಕೊಡಂಗಲ್ಲ. ಇದು ಒಂದು ನೆನಪಿಟ್ಕೊಳ್ಳಿ. ಓಕೆ, ಯಾವುದೇ ಆನ್ಲೈನ್ ಪರೀಕ್ಷೆ ಒಳಗೆ, ಯಾಕಂದ್ರೆ ಓದ್ಲಿಕ್ಕೆ ತ್ರಾಸ ಆಗ್ತೈತಿ ಅಂತ, ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ. ಹಿಂಗಾಗಿ ನೀವು ಓದ್ಬೇಕಾಗಿರೋದು ಅಫ್ಕೋರ್ಸ್ ನೀವು ಟಫ್ ಆಗಿನೇ ಓದಬೇಕು, ಅದ್ರೊಳಗೆ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಈಸಿ ಅಂತ ಇರಂಗಿಲ್ಲ. ಬಟ್ ಇಲ್ಲಿ ನಿಮಗೆ ಯಾವುದೇ ರೀತಿ ಸಿಲೆಬಸ್ ಅನ್ನ ಈ ಸಲ ಬದಲಾವಣೆ ಮಾಡಂಗಿಲ್ಲ. ನಾವು ಲಾಸ್ಟ್ ಇಯರ್ ಏನಿದೆ ಅದನ್ನೇ ಫಾಲೋ ಮಾಡ್ತಾನೆ. ಅಂತಂದ್ರೆ ರೀಡಿಂಗ್ ಕಾಂಪ್ರಹೆನ್ಷನ್ 15 ಅಂಕಗಳಿರ್ತದೆ ಕನ್ನಡದಲ್ಲಿ, ಇನ್ನು 7 ಅಂಕಗಳು ಗ್ರಾಮರ್ ಒಳಗೆ ಇರ್ತದೆ, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು. ಇನ್ನು ಅಗೇನ್ 7 ಅಂಕ ಪೆಡಗಾಗಿ ಇರ್ತದೆ. ಸೊ ನೀವು ಈ ರೀತಿಯಾಗಿ ಓದ್ಕೊಳ್ಬೇಕಾಗ್ತದೆ. ಅಗೇನ್ ನಿಮಗೆ ಸೈಕಾಲಜಿ 30ಕ್ಕೆ 30 ಇರ್ತದೆ. ಅದರೊಳಗಡೆ ಕೆಲವಿಷ್ಟು ನಿಮಗೆ ಮೈಕ್ರೋ ಟೀಚಿಂಗ್ ಕ್ವಶನ್ಸ್ ಆಗಿರ್ಬೋದು, ಕೆಲವೊಂದಿಷ್ಟು ನಿಮ್ಮ ಪೆಡಗಾಗಿ ಸಂಬಂಧಪಟ್ಟದಾಗಿರ್ಬೋದು, ಹಿಂಗೆ ಕ್ವಶನ್ಸ್ ಇರ್ತಾವೆ. ಬಟ್ ಅದನ್ನು ಸೆಗ್ರಿಗೇಟ್ ಮಾಡಿ ನಿಮ್ಗೆ ನಾನು ಹೇಳ್ತೀನಿ. ಅದನ್ನು ನೀವು ಜಸ್ಟ್ ರೀಡ್ ಔಟ್ ಮಾಡಿದ್ರೆ it will understand you. And other thing that ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸೈನ್ಸ್ ವಿದ್ಯಾರ್ಥಿಗಳು 6ರಿಂದ 12ನೇ ತರಗತಿ ಟೆಕ್ಸ್ಟ್ ಬುಕ್ಕನ್ನು ಓದಬೇಕು. ವಿಶೇಷವಾಗಿ ನೀವು ಹೆಚ್ಚಿಗೆ ಫೋಕಸ್ ಮಾಡಬೇಕಾಗಿದ್ದು 8ರಿಂದ 12ನೇ ತರಗತಿ ಟೆಕ್ಸ್ಟ್ ಬುಕ್ಸ್ಗಳನ್ನು, ಮತ್ತು ಆರ್ಟ್ಸ್ ವಿಭಾಗದ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ನೀವು 6ರಿಂದ 10ನೇ ತರಗತಿಯ ಟೆಕ್ಸ್ಟ್ ಬುಕ್ಸ್ಗಳನ್ನು ಓದಬೇಕು. ಇದರೊಳಗೆ ವಿಶೇಷವಾಗಿ ನೀವು 8, 9, 10ನೇ ತರಗತಿಯ ಟೆಕ್ಸ್ಟ್ ಬುಕ್ಸ್ಗಳನ್ನು ಕನಿಷ್ಠವಾದರೂ ಒಂದು 7ರಿಂದ 8 ಬಾರಿ ಓದಿ ರಿವಿಷನ್ ಮಾಡಿ ರಿಕ್ಯಾಪ್ ಮಾಡಿ ಇಟ್ಕೊಂಡು ಡಿಸ್ಕಷನ್ ಮಾಡಿಕೊಂಡಿರಬೇಕಾಗ್ತದೆ. ಸೊ ಇಷ್ಟು ವಿಷಯಗಳು ನಿಮಗೆ ಗೊತ್ತಿರಬೇಕು. ಇದಾದ್ಮೇಲೆ ಇದರೊಳಗಡೆ ಯಾವುದೇ ಪ್ರಶ್ನೆ ಪತ್ರಿಕೆ ಒಳಗೆ ಕೇಳುವಂತಹ ವಿಧದೊಳಗೆ ಬದಲಾವಣೆ ಆಗೋಂಗಿಲ್ಲ. ಬಟ್ ಆದರೆ ಅದೇ ರೀತಿಯಾಗಿ ಹೇಳಿಕೆ 1 ಸರಿ, ಹೇಳಿಕೆ 2 ಸರಿ, ಹೇಳಿಕೆ 3 ಸರಿ, ಈ ರೀತಿಯ ಪ್ರಶ್ನೆಗಳು ಅಫ್ಕೋರ್ಸ್ ಕಾಮನ್ ಆಗಿ ಇದ್ದೇ ಇರ್ತಾವ. ಮತ್ತು ಇನ್ನೊಂದು ವಿಷಯ ಏನಂತಂದ್ರೆ ಈ ಸಲ ಕೆಲವೊಂದಿಷ್ಟು ಮ್ಯಾಚ್ the followings ಕೂಡ ಜಾಸ್ತಿ ಇರ್ತಾವ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಮ್ಯಾಚ್ the following ಹೊಂದಿಸಿ ಬರೆಯಿರಿ ಅಂತ. ಅಂಡ್ ಅದರ್ ಥಿಂಗ್ that ಈ ಸಲನೂ ಕೂಡ ಕೆಲವೊಂದಿಷ್ಟು ನಿಮಗೆ ಅಂದ್ರೆ ಎ ಬಿ ಸರಿ, ಓಕೆ, it means A ಮತ್ತು ಬಿ ಸರಿ, ಮತ್ತು ಎ ಮತ್ತು ಡಿ ಸರಿ, ಎ ಮತ್ತು ಬಿ, ಎ ಬಿ ಸಿ ಸರಿ, ಈ ರೀತಿಯಾದಂತಹ ಸೊ ನಿಮಗೆ ಆಯ್ಕೆಗಳನ್ನು ಕೊಟ್ಟು ಅದರ ಉಪ ಆಯ್ಕೆಗಳನ್ನು ಕೊಟ್ಟು ನಿಮಗೆ ಪ್ರಶ್ನೆಗಳನ್ನು ಕೇಳುವಂತಹ ಸಂದರ್ಭ ಎದುರಾಗ್ತದೆ. ಪ್ರಶ್ನೆ ಪತ್ರಿಕೆಯೊಳಗೆ ಅಗಾಧವಾಗಿ ಏನು ಬದಲಾವಣೆ ಆಗೋದಿಲ್ಲ, ಅದೇ ಆಸ್ ಯೂಶುವಲ್ ಆಗಿರ್ತದೆ. ಇನ್ನು ಕನ್ನಡ ಬೋಧನಾಶಾಸ್ತ್ರಕ್ಕೆ ನಾನು ನಿಮಗೆ ಒಂದು ಏನು ನೋಟ್ಸ್ ಕೊಡ್ತಾ ಇದ್ದೀನಿ. ಸೊ ಅದನ್ನು ನೀವು ಓದ್ಕೊಳ್ಬಹುದು. ಅದು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಡೌನ್ಲೋಡ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಕನ್ನಡ ಗ್ರಾಮರ್ಗೆ ಓದಬೇಕಂತ ಹೇಳೋದಾದ್ರೆ ನೀವು 6ರಿಂದ 10ನೇ ತರಗತಿಯ ಅದೇನು ಬೇಕಾಗಿಲ್ಲ. ಬಟ್ 8ರಿಂದ 10ನೇ ತರಗತಿ ಕನ್ನಡ ಏನು ವ್ಯಾಕರಣ ಏನಿದೆ ಇಲ್ಲ, ಅದು ಏನು ನಮ್ಮ ಶಾಲಾ ಪುಸ್ತಕದ ಭಾಷೆ ಭಾಷೆ ಹಿಂದಿನ ಕೊನೆಗಿನ ಅದನ್ನು ಓದ್ಕೊಂಡ್ರೆ ಸಾಕಾಗ್ತದೆ. ಇನ್ನು ಆದ್ಬಿಟ್ಟು ನೀವು ಓದಬೇಕಾಗಿರೋದು ಇನ್ನೊಂದು ವಿಶೇಷ ವಿಷಯ ಏನಪ್ಪಾ ಅಂತಂದ್ರೆ, ನೀವು ಓದಬೇಕಾಗಿರೋದು ನಿಮ್ಮ ಒಂದು ವಿಷಯದ ಸೈಕಾಲಜಿ ವಿಷಯವನ್ನು ನೀವು ಸರಿಯಾಗಿ ಓದ್ಕೋಬೇಕಾಗ್ತದೆ. ನಾನು ವಾಮದೇವ ಪುಸ್ತಕವನ್ನು ಫಾಲೋ ಮಾಡ್ತೀನಿ, ನಿಮಗೆ ಕೂಡ ಅದನ್ನು ರೆಫರ್ ಮಾಡ್ಲಿಕ್ಕೆ ಹೇಳ್ತೀನಿ, ಅದನ್ನ ಓದ್ರಿ. ಅದ್ರ ಜೊತೆಗೆ ಅವ್ರದ್ದೇ ಒಂದು ಕ್ವಶನ್ ಬ್ಯಾಂಕ್ ಇದೆ, ಅದನ್ನ ಓದ್ರಿ. ಅವೆರಡು ಸಾಕಾಗ್ತದ. ಆ ಎಕ್ಸಾಮ್ ಬಿಫೋರ್ ನೀವು ಒಂದು 2 ಟೈಮ್ಸ್ ಓದಿ ಮುಗಿಸಿರ್ಬೇಕು. ಇನ್ನು ಮುಂದೆ ಬಂದು ನೀವು ಕೇಳೋದಾದ್ರೆ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೆಲವೊಬ್ರು ವಿಷಯಕ್ಕೆ ಸಂಬಂಧಪಟ್ಟಂಗೆ ನೋಟ್ಸ್ ಕೊಡಿ ಅಂತ ಕೇಳ್ತಾರೆ. ಆರ್ಟ್ಸ್ ವಿದ್ಯಾರ್ಥಿಗಳು ಆರ್ಟ್ಸ್ ನೋಟ್ಸ್ ಆಗಿರ್ಬೋದು, ಸೈನ್ಸ್ ವಿದ್ಯಾರ್ಥಿ ಸೈನ್ಸ್. ಬಟ್ ಇಲ್ಲಿ ನೀವು ನೋಟ್ಸ್ಗಳನ್ನ ಯಾರ ಮೇಲೆ ಡಿಪೆಂಡ್ ಆಗಬೇಡಿ, ತಗೊಳ್ಬೇಡಿ, ನೀಟಾಗಿ ನೀವೇ ಓದಿ. ಕ್ಲಾಸಸ್ ಮೇಲಂತೂ ಡಿಪೆಂಡ್ ಆಗಲೇ ಹೋಗ್ಲಿಕ್ಕೆ ಹೋಗಬೇಡಿ. ಇದೇನು ದೊಡ್ಡ ಪರೀಕ್ಷೆಯನ್ನು ನೀವು ಬರ್ಲಿಕ್ಕೆ ಹೊಂಟಿಲ್ಲ. ಸೆಕೆಂಡ್ ಪಾಯಿಂಟ್, ನೀವು ಇಲ್ಲಿ ಹೆಚ್ಚಿಗೆ ಮಹತ್ವ ಕೊಡಬೇಕಾಗಿರೋದು ಗ್ರಾಜುವಲ್ ಆಗಿ ನೀವು ಓಕೆ ಮೀನ್ಸ್ ರಿಪೀಟ್ ರಿವಿಷನ್ಸ್ ಮಾಡಬೇಕು, ರ್ಯಾಪಿಡ್ ರಿವಿಷನ್ಸ್ ಮಾಡಬೇಕು. ಅಂದರೆ ನಿಮ್ದು ಆಗ್ತೈತಿ. ಎಷ್ಟೋ ಕ್ಲಾಸ್ ಕೇಳಿದ್ರು ಕೂಡ ಕೊನೆಗೆ ನೀವು ರ್ಯಾಪಿಡ್ ರಿವಿಷನ್ಸ್ ಮಾಡಿದಾಗ ಮೋರ್ ದೆನ್ 5 to 6 times ಓದಿದಾಗ ಸ್ಕೋರ್ ಆಗ್ತದೆ. ಮತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಆಯ್ಕೆಗಳ ಮೇಲೆ ಹೆಚ್ಚು ಒತ್ತು ಕೊಡಬೇಕಾಗ್ತದೆ. ಅವನ್ನೆಲ್ಲ ನಾವು ಮರ್ತೇ ಬಿಡ್ತೀವಿ. ನಾವು ಸುಮ್ಮನೆ ಟೆಕ್ಸ್ಟ್ ಬುಕ್ ತಗೋದು, ಓದ್ತಾ ಓದ್ತಾ ಹೋಗೋದು. ಸೊ ಹಂಗೆ ಮಾಡಕ್ ಹೋಗ್ಬೇಡ್ರಿ. ಇವಾಗ ನೋಡ್ರಿ, ಒಂದು ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ಉದಾಹರಣೆ ಹೇಳ್ಬಿಡ್ತೇನೆ. ಪ್ರತಿ ವರ್ಷ ಒಂದು ಸೈಕಾಲಜಿ ಒಳಗಡೆ 2 ಪ್ರಶ್ನೆಗಳು ಕಾಮನ್ ಆಗಿದ್ದೇ ಇರ್ತವೆ. ಒಂದು ಬುದ್ಧಿಶಕ್ತಿಯ ಮೇಲೆ, ಇನ್ನೊಂದು ಅಭಿಪ್ರೇರಣೆಯ ಮೇಲೆ, ಇನ್ನೊಂದು ಹೇಳ್ಬೇಕಂದ್ರೆ ಧನಾತ್ಮಕ ಕಲಿಕಾ ವರ್ಗಾವಣೆ ಅಥವಾ ಋಣಾತ್ಮಕ ಕಲಿಕಾ ವರ್ಗಾವಣೆ ಅಥವಾ ಶೂನ್ಯ ಕಲಿಕಾ ವರ್ಗಾವಣೆ. ಇಷ್ಟು ಈ 3 ಪ್ರಶ್ನೆಗಳ ಮೇಲೆ ಕಡ್ಡಾಯವಾಗಿ ರಿಪೀಟೆಡ್ ಕ್ವಶನ್ಸ್ ಅದಾವ. ಈ 3 ಟಾಪಿಕ್ಸ್ಗಳನ್ನು ನಾವು ಓದಿ ಅದ್ರ ಉಪ ಆಯ್ಕೆಗಳನ್ನು ಓದ್ಬಿಟ್ರೆ ಅಫ್ಕೋರ್ಸ್ ನಾವು 100% ಕವರ್ ಮಾಡ್ತೀವಿ. ಈ ರೀತಿಯಂತಹ ಓದುವಂತಹ ಟೆಕ್ನಿಕ್ಸ್ಗಳನ್ನು ನೀವು ಯಾವಾಗ ಬಳಸ್ಕೊಳ್ತೀರಿ ಅಂತಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನು ನೀವೇ ಖುದ್ದಾಗಿ ಓನ್ ಆಗಿ ಸಾಲ್ವ್ ಮಾಡಿ ನೋಡಿದಾಗ ಮಾತ್ರ ಆಗ್ತೈತಿ. ಅಲ್ಲಿವರೆಗೆ ಆಗಂಗಿಲ್ಲ ಅಕಾರ್ಡಿಂಗ್ ಟು ಮೀ. ಅದ್ರ ಜೊತೆ ಜೊತೆಗೆ ನೀವು ಮತ್ತೊಂದು ಮಾಡಬೇಕಾದಂತಹ ಮುಖ್ಯ ವಿಷಯ ಏನಪ್ಪಾ ಅಂತಂದ್ರೆ, ನೀವೇ ಓದಾಕತ್ತಾಗ ಯಾವ ವಿಷಯ ಗೊತ್ತಾಗಲ್ಲ ಅದನ್ನ ಬಿಟ್ಬಿಡಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಕೊಳ್ಳಿ, ಗೊತ್ತಾಗ್ತಾ ಇಲ್ಲ ಬಿಟ್ಬಿಡಿ. ನೆಕ್ಸ್ಟ್ ಟೈಮ್ ಓದಾಕತ್ತಾಗ ಅದನ್ನ ನೀವು ಕ್ಲಾರಿಟಿ ಮಾಡ್ಕೊಂಡು ಮುಂದೆ ಹೋಗ್ರಿ ಅಂತ. ಯಾಕಂತಂದ್ರೆ ಗೊತ್ತಾಗಿಲ್ಲ ಅಂತ ಅದೇ ವಿಷಯದಲ್ಲಿ ಕುಂತು ನಾವು ಟೈಮ್ ಪಾಸ್ ಮಾಡಿ ಮೀನ್ಸ್ ವೇಸ್ಟ್ ಮಾಡ್ಕೊಂಡ ಟೈಮನ್ನ ನಾವು ಹೆಚ್ಚಾಗಿ ಏನ್ ಓದ್ಬೇಕಲ್ಲ ಅದನ್ನ ಸ್ಟಡಿ ಮಾಡಿದ್ರೆ ಅಫ್ಕೋರ್ಸ್ ನಾವು ಮುಂದೆ ಒಂದಿನ ಖಂಡಿತವಾಗ್ಲೂ ಕೂಡ ಗೆದ್ದೇ ಗೆಲ್ತೇವೆ. ಆ ವಿಷಯವನ್ನು ನೀವು ನೆನಪಿಟ್ಕೊಳ್ಳಿ. ಅನೇಕ ಊಹಾಪೋಹಗಳು ಸಾಮಾನ್ಯವಾಗಿ ಎದುರಾಗ್ತಾ ಇದಾವ, ಬಟ್ ಅವುಗಳನ್ನು ನಾವು ಬಿಡಬೇಕು. ಸಾಮಾನ್ಯವಾಗಿ ನಾವು ಸೆಲ್ಫ್ ಮೋಟಿವೇಟೆಡ್ ಆಗಿದ್ರೆ ಮಾತ್ರ ನಾವು ಲಾಂಗ್ ಟರ್ಮ್ಗೆ ಸಸ್ಟೈನ್ ಆಗ್ಬೋದು ಹೊರತು ನಾವು ಕಡಿಮೆ ಟೈಮ್ ಒಳಗೆ ಕಡಿಮೆ ಒಂದು ವಿಷಯವನ್ನು ಆಡ್ಕೊಂಡು ನಾವು ನಡುವೆ ಪರೀಕ್ಷೆಗೆ ಓದೋದನ್ನ ಬಿಡಬಹುದು ಅಂತ ಸಂದರ್ಭ ಎದುರಾಗ್ತದೆ. ಅಫ್ಕೋರ್ಸ್ ಕೆಲವೊಬ್ಬರು ಸ್ಕೂಲ್ ಬಿಟ್ಟು ಓದ್ತಾ ಇದ್ದೀರಿ, ಕೆಲವೊಬ್ರು ಮನೆಯೊಳಗ ಕೆಲಸ ಮಾಡ್ತಾ ಓದ್ತಾ ಇದ್ದೀರಿ, ಕೆಲವೊಬ್ರು ಹೊರಗಡೆ ರೂಮ್ ಲೈಬ್ರರಿ ಮಾಡಿ ಓದ್ತಾ ಇದ್ದೀರಿ, ಕೆಲವೊಬ್ರು ಕೋಚಿಂಗ್ ಕೂಡ ಮಾಡಿರಿ, ನೋ ಪ್ರಾಬ್ಲಮ್. ಬಟ್ ನೀವು ಎಲ್ಲೇ ಇರಿ, ಹೇಗೆ ಇರಿ, ಡೆಡಿಕೇಟೆಡ್ ಆಗಿ ಡಿಸ್ಟ್ರಾಕ್ಷನ್ ಇಲ್ಲದೆ ಡಿಸ್ಟರ್ಬೆನ್ಸ್ ಇಲ್ಲದೆ ನೀವು 100% ಕೊಟ್ಟು ಓದ್ತಾ ಇದ್ರಿ ಅಂದ್ರೆ ಆಗ್ತದ. ಮತ್ತು ಇನ್ನೂ ಕೆಲವೊಬ್ಬರು ವಿದ್ಯಾರ್ಥಿಗಳು ಅದಾರ, ಅವ್ರು ಏನು ಮಾಡ್ತಾರ ಅಂತಂದ್ರೆ ಜಸ್ಟ್ ಒಂದು ಈ ಸಲ ಒಂದು 50% ಎಫರ್ಟ್ ಹಾಕ್ತೀನಿ, ಮುಂದಿನ ಸಲ ಒಂದು 50% ಎಫರ್ಟ್ ಹಾಕ್ತೀನಿ, ಹಿಂದಿನ ಸಲ ಒಂದ್ಸಲ 50%, ಹಿಂಗೆ ಮಾಡಕ್ ಹೋಗ್ಬೇಡ್ರಿ. ಅರ್ಥ ಆಯ್ತಾ? ಒಂದೇ ಎಕ್ಸಾಮ್ಸ್ಗೆ 100% ಎಫೆಕ್ಟ್ ಹಾಕ್ರಿ, 100% ನಿಮ್ಮ ರಿಸಲ್ಟನ್ನು ಕೇಳ್ರಿ. ಅದ್ಬಿಟ್ಟು 50% ಎಫೆಕ್ಟ್ ಹಾಕಿ, it means effort hockey 100% output ಕೇಳಿದ್ರೆ ಅದು ಹೆಂಗೆ ಬರ್ತದೆ? ಸೊ ಅದಕ್ಕೋಸ್ಕರ ಓದೋದನ್ನ ನೀಟಾಗಿ 100% ಅನ್ನಾಗಿ ಸ್ಟಡಿ ಮಾಡ್ರಿ, ಅಂದ್ರೆ ನಿಮ್ದು ಆಗ್ತದೆ. ಸೊ I hope ನಾನು ಹೇಳುವಂತಹ ವಿಷಯವನ್ನೆಲ್ಲ ಕವರ್ ಮಾಡಿದ್ದೀನಿ. ಮತ್ತೆ ಇದರ ಬಗ್ಗೆ ಪದೇ ಪದೇ ಮಾತನಾಡುವಂಥ ಅವಶ್ಯಕತೆ ಇಲ್ಲ. ನೀವು ನನ್ನ ವಿಷಯವನ್ನ 10 ಬಾರಿ ಕೇಳಿದ್ರು ಕೂಡ ಇದೇ ವಿಷಯವನ್ನ ನಿಮಗೆ ಬೇರೆ ಎಲ್ಲರೂ ಕೂಡ ಹೇಳ್ತಾರೆ.
Focus on the studies, focus on your dream, focus on your present day, not a future, not a past. So ಇವೆಲ್ಲ ವಿಷಯವನ್ನು ನೀವು ಮನದಟ್ಟು ಮಾಡ್ಕೊಳ್ಳಿ. ನಿಮ್ಮ ಓದುವಂತಹ ರಿಸೋರ್ಸನ್ನು ನೀವು ಇವತ್ತೇ ನಿಮ್ಮ ಟೇಬಲ್ ಒಳಗೆ ಮೇಲೆ ಇಟ್ಕೋರಿ. ಯಾವುದೇ ಕಾರಣಕ್ಕೂ ಬದಲಾಯಿಸ್ಕೊಳ್ಬೇಡಿ. ಪುಸ್ತಕಗಳನ್ನು ಬದಲಾವಣೆ ಮಾಡ್ಕೋಬೇಡಿ, ನೋಟ್ಸ್ಗಳನ್ನು ತಗೋಬೇಡಿ. ನೀವೇ 10 ಸಲ ಓದಾದ್ಮೇಲೆ ನೋಟ್ಸ್ಗಳನ್ನು ಮಾಡಿ, ಮೊದಲನೇ ಮತ್ತು ಎರಡನೇ ರೀಡಿಂಗ್ ಒಳಗೆ ಮಾಡಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ವಿಷಯ, ನೀವು ಓದ್ತಾ ಇರೋ ಪುಸ್ತಕವನ್ನು ಮುಗಿಯೋವರೆಗೆ ಕೂಡ ಬಿಟ್ಟು ಬೇರೆ ಪುಸ್ತಕ ಓದಬೇಡಿ. ಇದು ಕೆಲವೊಬ್ಬರಿಗೆ ಕೇಳಿಕ್ಕೆ ಇದು ಕೂಡ ಸ್ವಲ್ಪ ಕಷ್ಟ ಆದರೂ ಕೂಡ, ನೋವಾದರೂ ಕೂಡ ಹೌದು, ನಾವು ವಿಷಯದ ಶಿಕ್ಷಕರಾಗ್ಲಿಕ್ಕೆ ಹೋಗ್ತಾ ಇದೀವಿ ಅಂತ ನಮಗೆ ಆಳವಾದ ಪರಿಣಿತಿ ಇರಬೇಕಾಗ್ತದೆ. ಪರಿಣಿತಿ ಇರಬೇಕಂತಂದ್ರೆ ನಾವು ಕಡ್ಡಾಯವಾಗಿ ಆ ವಿಷಯದೊಳಗೆ ಡೀಪ್ ನಾಲೆಜನ್ನು ಹೊಂದಿರಬೇಕಾಗ್ತದೆ. ಇವೆಲ್ಲ ವಿಷಯಗಳನ್ನು ತಾವು ಗಮನದಲ್ಲಿ ಇಟ್ಕೊಂಡಿರಿ ಅನ್ಕೊಳ್ತಾ ಇದ್ದೀನಿ ನಾನು. ಸೊ I think ಇದು ನಿಮಗೆ ಹೆಲ್ಪ್ಫುಲ್ ಆಗ್ತದೆ. ಮತ್ತೆ ಮುಂದಿನ ವಿಡಿಯೋದೊಳಗೆ ಇನ್ನೊಂದು ವಿಷಯ ಜೊತೆಗೆ ನಾನು ನಿಮ್ಮ ಜೊತೆ ಭೇಟಿ ಆಗ್ತೀನಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ಗೆ ಇದು ಯುಟಿಲೈಸ್ ಆದರೆ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣ. ನಮಸ್ಕಾರ.